ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು gruhalakshmi camp ಅನ್ನ ಆಯೋಜನೆ ಮಾಡಿದರೆ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಕಡೆಯಿಂದ gruhalakshmi camp ಅನ್ನ ಆಯೋಜನೆ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ನಿನ್ನೆಯ ವಿಡಿಯೋದಲ್ಲಿ ನಿಮ್ಗೆ ನಿನ್ನೆ ಅಪ್ಲೋಡ್ ಮಾಡಿದಂತ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದೆ. ಆದ್ರೆ ಸಾಕಷ್ಟು ಜನ ಸುಮಾರು ಡೌಟ್ಸ್ ಗಳನ್ನ ಇಲ್ಲಿ ಕಾಮೆಂಟ್ ಮಾಡ್ತಾ ಇದ್ದಾರೆ. ನಮ್ಗೆ ಒಂದು, ಎರಡು, ಮೂರನೇ ಕಂತಿನ ಹಣ ಬಂದಿಲ್ಲ, ಸಿಟಿಯಲ್ಲಿ ಇದೀವಿ ನಾವು, ಎಲ್ಲಿಗೆ ಹೋಗ್ಬೇಕು, ಮತ್ತೆ ಯಾವೆಲ್ಲ ಸೇವೆ ಸಿಗುತ್ತೆ ಅಲ್ಲಿಗೆ ಹೋದ್ರೆ, ಮತ್ತೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ತಗೊಂಡೋಗ್ಬೇಕು, ನಮ್ಗೆ ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು ಹಣ ಬಂದಿಲ್ಲ, ಸೊ ನಮ್ಗೆ ಯಾವ ರೀತಿ ಇದರಿಂದ ನಮ್ಗೆ ಪ್ರಯೋಜನ ಸಿಗುತ್ತೆ, ಈ ಈ ರೀತಿ ಸಾಕಷ್ಟು ಡೌಟ್ಸ್ ಗಳನ್ನ ಕೇಳ್ತಾ ಇದ್ರು. ಈ ಡೌಟ್ಸ್ ಗಳಿಗೆ ಇವತ್ತು ನಾನು ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ, ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ವಿಡಿಯೋ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಇದೇ ತಿಂಗಳು gruhalakshmi camp ನಡೀತಾ ಇದೆ. ಯಾರ್ಯಾರಿಗೆಲ್ಲ gruhalakshmi ಯೋಜನೆಯಲ್ಲಿ ಏನೆಲ್ಲ ತೊಂದರೆ ಆಗಿರುತ್ತೆ, ಹಣ ಬಂದಿರಲ್ಲ, ಸೊ ಇದೇ ಇದೇ ರೀತಿ ಯಾರಿಗೆಲ್ಲ gruhalakshmi ಯೋಜನೆಯಲ್ಲಿ ಏನೇ ತೊಂದರೆ ಇದ್ರು ಕೂಡ ನೀವು ಕ್ಯಾಂಪ್ ಅಲ್ಲಿ ಹೋಗಿ ತಕ್ಷಣ ಪರಿಹಾರ ಮಾಡ್ಕೋಬಹುದು. ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇದೇ ತರ ಉಪಯುಕ್ತ ಮಾಹಿತಿಗಳನ್ನು ಬೇಗ ಪಡೆಯೋದಕ್ಕೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವೇಳೆಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಇದೇ ತಿಂಗಳು gruhalakshmi ಯೋಜನೆಗೆ ಕ್ಯಾಂಪ್ ಅನ್ನ ಆಯೋಜನೆ ಮಾಡಿದರೆ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಕಡೆಯಿಂದ. ಇಲ್ಲಿ ಸುಮಾರು ಎರಡು ಪಾಯಿಂಟ್ ಐದು ಲಕ್ಷ ಅಂದ್ರೆ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಜನರಿಗೆ ಇಲ್ಲಿ gruhalakshmi ಯೋಜನೆ ಹಣ ಡಿ ಬಿ ಟಿ ಮೂಲಕ ಹಣ ಬಂದಿಲ್ಲ. ಅದು ಮೊದಲನೇ ಕಂತ ಆಗಿರ್ಬೋದು, ಎರಡನೇ ಕಂತ ಆಗಿರ್ಬೋದು, ಮೂರನೇ ಕಂತ ಆಗಿರ್ಬೋದು, ಇಲ್ಲ ನಾಲ್ಕನೇ ಕಂತ ಆಗಿರ್ಬೋದು. ಯಾವುದೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೂ ನೀವು ಕ್ಯಾಂಪ್ಗೆ ವಿಸಿಟ್ ಅನ್ನ ಮಾಡಿ ನೀವು ಅದರಿಂದ ತಕ್ಷಣ ಪರಿಹಾರವನ್ನು ಪಡ್ಕೋಬಹುದು. ಸೊ ಓಕೆನಾ. ಸೊ ಇದೇ ತಿಂಗಳು ಇಪ್ಪತ್ತ ಏಳನೇ ತಾರೀಕಿನಿಂದ ಇಪ್ಪತ್ತ ಒಂಬತ್ತನೇ ತಾರೀಕಿನವರೆಗೂ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಮೂರು ದಿನಗಳ ಕ್ಯಾಂಪ್ ಇರುವಂತದ್ದು. ಈ ಒಂದು ಕ್ಯಾಂಪ್ ಅಲ್ಲಿ ನಿಮ್ಮ gruhalakshmi ಯೋಜನೆಗೆ ಸಂಬಂಧಿ ಸಂಬಂಧಪಟ್ಟಂತಹ ಯಾವುದೇ ತೊಂದರೆ ಇದ್ದು, ಯಾವುದೇ ತಾಂತ್ರಿಕ ತೊಂದರೆ ಇದ್ರೂ ಕೂಡ ನೀವು ಈ ಒಂದು ಕ್ಯಾಂಪ್ ಅಲ್ಲಿ ತಕ್ಷಣ ಪರಿಹಾರ ಮಾಡ್ಕೋಬಹುದು. ಹಾಗಾದ್ರೆ ಈ ಒಂದು ಕ್ಯಾಂಪ್ ಅಲ್ಲಿ ಯಾರ್ಯಾರೆಲ್ಲ ಇರ್ತಾರೆ ನಮ್ಗೆ ಸಹಾಯ ಮಾಡೋದಕ್ಕೆ ಅಂತ ನೀವು ಕೇಳ್ತಿರ್ಬೋದು. ಬಾಪೂಜಿ ಸೇವಾ ಕೇಂದ್ರದ ಕಂಪ್ಯೂಟರ್ ಆಪರೇಟರ್ಗಳು ಇರ್ತಾರೆ, ಮತ್ತೆ ಅಂಗನವಾಡಿ ಕಾರ್ಯಕರ್ತರು ಇರ್ತಾರೆ, E D C S team ಇರುತ್ತೆ, ಮತ್ತೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಪ್ರತಿನಿಧಿಗಳು, ಮತ್ತೆ ಇತರ ಬ್ಯಾಂಕ್ ಪ್ರತಿನಿಧಿಗಳು ಕೂಡ ಇರ್ತಾರೆ. ಇಲ್ಲಿ ಬ್ಯಾಂಕ್ ಪ್ರತಿನಿಧಿಗಳು ಏನ್ ಮಾಡ್ತಾರೆ, ಯಾಕೆ ಅವ್ರು ಇರ್ತಾರೆ ಅಂತ ನಿಮ್ಗೆ ಮುಂದೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಈ ಒಂದು ಕ್ಯಾಂಪು ಎಲ್ಲಿ ನಡೆಯುತ್ತೆ ಅಂತ ಯಾವಾಗ ತಿಳ್ಕೊಳೋದಾದ್ರೆ, ಈ ಒಂದು ಕ್ಯಾಂಪ್ ಗ್ರಾಮ ಪಂಚಾಯತಿಗಳಲ್ಲಿ ನಡೆಯುತ್ತೆ. ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ ನಡೆಯುತ್ತೆ, ಹಳ್ಳಿ ಹಳ್ಳಿ ಕಡೆಗಳಲ್ಲಿ, ಮತ್ತೆ ನಗರ ಕಡೆಗಳಲ್ಲಿ, ಸಿಟಿ ಕಡೆಗಳಲ್ಲಿ ನಗರಸಭೆ ಅಥವಾ ಪುರಸಭೆಗಳಲ್ಲಿ ನಡೆಸ್ತಾರೆ. ಸೊ ಓಕೆನಾ. ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ, ಹಳ್ಳಿ ಕಡೆ ಕಡೆಗಳಲ್ಲಿ, ಮತ್ತೆ ಸಿಟಿ ಪ್ರದೇಶಗಳಲ್ಲಿ, ನಗರ ಪ್ರದೇಶಗಳಲ್ಲಿ ನಗರಸಭೆ ಅಥವಾ ಪುರಸಭೆಗಳಲ್ಲಿ ಆ ಈ ಒಂದು gruhalakshmi camp ಅನ್ನ ನಡೆಸ್ತಾರೆ. ಸೊ ಓಕೆನಾ. ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ರು, ನಾವು ಸಿಟಿಯಲ್ಲಿ ಇದೀವಿ, ನಾವು ಎಲ್ಲಿ ಹೋಗಿ ಆ ಕ್ಯಾಂಪ್ ಅನ್ನ ಅಟೆಂಡ್ ಮಾಡ್ಬೇಕಂತ ಸುಮಾರು ಜನ ಕೇಳ್ತಾ ಇದ್ರು. ನಗರಸಭೆ ಅಥವಾ ಪುರಸಭೆಗಳಲ್ಲಿ ನಡೆಸ್ತಾರೆ. ಸೊ ಇದು ನೀವು ಅಲ್ಲಿ ಹೋಗಿ ಇಪ್ಪತ್ತ ಏಳನೇ ತಾರೀಕಿಂದ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಮೂರ್ ದಿನ ಟೈಮ್ ಇರುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಟೈಮ್ ಇರುತ್ತೆ. ನೀವು ಹೋಗಿ ಏನೇ ತೊಂದರೆ ಆಗಿದ್ರು ಕೂಡ ಅಲ್ಲೇ ತಕ್ಷಣ ಪರಿಹಾರ ಮಾಡ್ತಾರೆ. ತಕ್ಷಣ ಪರಿಹಾರ ಹೇಗೆ ಮಾಡ್ತಾರೆ ಅಂತ ನೀವು ಕೇಳ್ತಿರ್ಬೋದು, ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ನೆಕ್ಸ್ಟ್ ಯಾವೆಲ್ಲ ಸೌಲಭ್ಯ ಸಿಗುತ್ತೆ ಅಂತ ನೋಡೋದಾದ್ರೆ, ಸುಮಾರು ಜನ ಕೇಳ್ತಾ ಇದ್ರು, ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು, ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಮೆಸೇಜ್ ಮಾಡಿ ಕೇಳ್ತಾ ಇದ್ರು.
ಯಾವೆಲ್ಲ ಸೌಲಭ್ಯ ನಮ್ಗೆ ಸಿಗುತ್ತೆ ಅಲ್ಲಿ ಕ್ಯಾಂಪ್ಗೆ ಹೋದ್ರೆ, ನಮ್ಮ gruhalakshmi yojana ತೊಂದರೆ ಆಗಿರುವಂತದ್ದು ನಿವಾರಣೆ ಆಗುತ್ತಾ, ತಕ್ಷಣ ಆಗುತ್ತಾ ಅಂತ ಕೇಳ್ತಾ ಇದ್ರು. ಇಲ್ಲಿ ತಕ್ಷಣ ಆಗುತ್ತೆ, ನಾವು ತಕ್ಷಣ ಸರಿ ಮಾಡಿ ಕೊಡ್ತೀವಿ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನೆಲ್ಲ ಯಾವೆಲ್ಲ ಸೌಲಭ್ಯ ಸಿಗುತ್ತೆ ಅಂತ ನೋಡೋದಾದ್ರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಏನಾದ್ರು ಲಿಂಕ್ ಆಗಿಲ್ಲ ಅಂತಂದ್ರೆ ಮೊದಲನೇದಾಗಿ ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ ಅನ್ನ ಲಿಂಕ್ ಮಾಡಿ ಕೊಡ್ತಾರೆ, ಅಲ್ಲೇ ಮಾಡಿ ಕೊಡ್ತಾರೆ. ಸೊ ನಿಮ್ಗೇನು ನಿಮ್ಗೆ ಸುಮ್ನೆ ಗೈಡ್ಲೈನ್ಸ್ ಅನ್ನ ಕೊಟ್ಟಿ ಕಳಿಸೋದಿಲ್ಲ, ಅಲ್ಲೇ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿ ಕೊಡ್ತಾರೆ. ನಾವಲ್ಲಿ ಹೇಳಿದ್ನಲ್ಲ ಬ್ಯಾಂಕ್ ಸಿಬ್ಬಂದಿಗಳು ಏನಕ್ಕೆ ಇರ್ತಾರಂತ, ಸೊ ಇದಕ್ಕೆ ಆಧಾರ್ ಕಾರ್ಡ್ ನ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡೋದಕ್ಕೆ ಆಧಾರ್ ಇಲ್ಲಿ ಬ್ಯಾಂಕ್ ನ ಸಿಬ್ಬಂದಿಗಳು ಇರ್ತಾರೆ. ಇನ್ನು ಎರಡನೇದಾಗಿ ಹೊಸ ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋದಕ್ಕೆ ನಿಮ್ಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆ, ಇ ಕೆ ವೈ ಸಿ ಆಗಿದೆ, ಮತ್ತೆ ಬ್ಯಾಂಕ್ ಅಕೌಂಟ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆ, ಎಲ್ಲ ಸರಿ ಇದ್ರೂ ಕೂಡ ನಿಮ್ಗೆ ಒಂದು gruhalakshmi yojana ಹಣ ಬಂದಿಲ್ಲ ಅಂತಂದ್ರೆ ಡಿ ಬಿ ಟಿ ಮೂಲಕ ಇಲ್ಲಿ ಹೊಸದಾಗಿ ನಿಮ್ಗೆ ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿ ಕೊಡ್ತಾರೆ, ಅಕೌಂಟ್ ಅನ್ನ ಓಪನ್ ಮಾಡಿ ಕೊಡ್ತಾರೆ. ಅಥವಾ ನಿಮ್ಮ ಹತ್ರ ಬ್ಯಾಂಕ್ ಅಕೌಂಟೇ ಇಲ್ಲ ಅಂತಂದ್ರು ನಿಮ್ಗೆ ಹೊಸ ಬ್ಯಾಂಕ್ ಅಕೌಂಟ್ ಅನ್ನ ಅಲ್ಲೇ ಓಪನ್ ಮಾಡಿ ಕೊಡ್ತಾರೆ. ಸೊ ಇದರಿಂದನೂ ಕೂಡ ನಿಮ್ಗೆ ಇಲ್ಲಿ ಸಮಸ್ಯೆ ಪರಿಹಾರ ಆಗುತ್ತೆ. ಇನ್ನು ಮೂರನೇದಾಗಿ ಹೊಸ ಬ್ಯಾಂಕ್ ಅಕೌಂಟ್ಗೆ ಏನಾದ್ರೂ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ ಅಂತಂದ್ರೆ ಸೊ ಆ ಒಂದು ಹೊಸ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಅನ್ನು ಲಿಂಕ್ ಮಾಡಿ ಕೊಡ್ತಾರೆ. ನಿಮ್ದು ಏನಾದ್ರು ಹಳೆ ಬ್ಯಾಂಕ್ ಇತ್ತು ಅಂತಂದ್ರು ಅದಕ್ಕೆ ಆಧಾರ್ ಲಿಂಕ್ ಆಗಿಲ್ಲ ಅಂತಂದ್ರೆ ಅದನ್ನ ಚೆಕ್ ಮಾಡ್ಬಿಟ್ಟು ನಿಮ್ಗೆ ಆಧಾರ್ ಕಾರ್ಡ್ ಎಲ್ಲ ಲಿಂಕ್ ಮಾಡಿ ಕೊಡ್ತಾರೆ ಬ್ಯಾಂಕ್ ಅಕೌಂಟ್ಗೆ. ಅಥವಾ ನೀವು ಅಲ್ಲೇ ಇನ್ಸ್ಟೆಂಟ್ ಆಗಿ ಹೋಗ್ಬಿಟ್ಟು, ಅಂದ್ರೆ ತಕ್ಷಣನೇ ಏನು ನಿಮ್ಮ ಹತ್ರ ಬ್ಯಾಂಕ್ ಇಲ್ಲ ಅಂತಂದ್ರೆ ಹೊಸ ಬ್ಯಾಂಕ್ ಓಪನ್ ಮಾಡ್ತಿರಲ್ಲ gruhalakshmi camp ಅಲ್ಲಿ, ಸೊ ಅದಕ್ಕೆ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಎಲ್ಲ ಲಿಂಕ್ ಮಾಡಿ ಕೊಡ್ತಾರೆ. ಸೊ ಓಕೆನಾ. ಸೊ ಇನ್ನು ನೆಕ್ಸ್ಟ್ ನೋಡಿದ್ರೆ ಇ ಕೆ ವೈ ಸಿ ಆಗಿಲ್ಲ ಅಂತ ನಿಮ್ಮ ಒಂದು ಬ್ಯಾಂಕ್ಗೆ ಇ ಕೆ ವೈ ಸಿ ಆಗಿಲ್ಲ ಅಂತಂದ್ರೆ ಇ ಕೆ ವೈ ಸಿನೂ ಕೂಡ ಅಪ್ಡೇಟ್ ಮಾಡಿ ಕೊಡ್ತಾರೆ. ಸೊ ಅದಕ್ಕೂ ನೀವು ಎಲ್ಲೂ ಅಂತ ಅವಶ್ಯಕತೆ ಇಲ್ಲ, ಕ್ಯಾಂಪ್ ಅಲ್ಲಿ ನಿಮ್ಗೆ ಮಾಡಿ ಕೊಡ್ತಾರೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ gruhalakshmi ಅರ್ಜಿಯ ಸ್ಥಿತಿ ಅಂದ್ರೆ gruhalakshmi ಸ್ಟೇಟಸ್ ಅನ್ನ ಚೆಕ್ ಮಾಡ್ತಾರೆ. ಆ ಸ್ಟೇಟಸ್ ಅಲ್ಲಿ ಏನ್ ಬಂದಿದೆ, ಸೊ ಅದಕ್ಕೆ ಏನ್ ರೀಸನ್ ಅಂತ ತಿಳ್ಕೊಂಡು ಅದನ್ನ ಸರಿಪಡಿಸಿ ನಿಮ್ಗೆ ಕೊಡ್ತಾರೆ. ಅಂದ್ರೆ ಅಲ್ಲೇ ತಕ್ಷಣ ಸರಿಪಡಿಸಿ ಅಂತ ಕೊಡ್ತಾರೆ. ಕೆಲವರಿಗೆ E K Y C problem ಆಗಿರುತ್ತೆ, ಕೆಲವರಿಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರೋದಿಲ್ಲ, ಕೆಲವರಿಗೆ ಅಕೌಂಟ್ ಕ್ಲೋಸ್ ಆಗಿರುತ್ತೆ, ಬ್ಯಾಂಕ್ ಅಕೌಂಟ್ ಕ್ಲೋಸ್ ಆಗಿರುತ್ತೆ, ಅದನ್ನ ಆಕ್ಟಿವೇಟ್ ಮಾಡಿ ಕೊಡೋದು ಮತ್ತೆ ಅದನ್ನ ರೀಓಪನ್ ಮಾಡೋದು. ಸೊ ಈ ರೀತಿ gruhalakshmi ಅರ್ಜಿಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ಬಿಟ್ಟು ಈ ರೀತಿ ಏನ್ ತೊಂದರೆ ಆಗಿದೆ ಸೊ ಅದನ್ನ ನಿಮ್ಗೆ ಸರಿ ಮಾಡಿ ಕೊಡ್ತಾರೆ. ಮತ್ತೆ gruhalakshmi ಯೋಜನೆಗೆ ಸಂಬಂಧಿಸಿದಂತ ಯಾವುದೇ ಸಮಸ್ಯೆ ಇದ್ರೂ ಕೂಡ ನಿಮ್ಗೆ ಅಲ್ಲಿ ತಕ್ಷಣ ಪರಿಹಾರ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು gruhalakshmi camp ಬಗ್ಗೆ ಏನೇನೆಲ್ಲ ಸೌಲಭ್ಯ ಸಿಗುತ್ತೆ ಅನ್ನೋದಾಯ್ತು. ಅಂದ್ರೆ ಡಾಕ್ಯುಮೆಂಟ್ಸ್ ಏನೆಲ್ಲ ತಗೊಂಡೋಗ್ಬೇಕಾಗುತ್ತೆ ನೋಡೋದಾದ್ರೆ, ಮೊದಲನೇದಾಗಿ ನಿಮ್ಮ ಒಂದು ಆಧಾರ್, ನಿಮ್ಮ ಒಂದು ಅಂದ್ರೆ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿರ್ತಾರಲ್ಲ ಅವರ ಒಂದು ಹೆಸರಿನಲ್ಲಿರುವಂತಹ ಆಧಾರ್ ಕಾರ್ಡ್ ಅನ್ನ ತಗೊಂಡೋಗ್ಬೇಕಾಗುತ್ತೆ. ಅದರ ಜೊತೆಯಲ್ಲಿ ನೀವು ಬ್ಯಾಂಕ್ ಪಾಸ್ಬುಕ್ ಅನ್ನು ಕೂಡ ನೀವು ತಗೊಂಡೋಗ್ಬೇಕಾಗುತ್ತೆ. ಬ್ಯಾಂಕ್ ಪಾಸ್ಬುಕ್ ಫೋಟೋ ಇಲ್ಲ ಅಂತಂದ್ರೆ ನಿಮ್ಮ ಹತ್ರ ಪಾಸ್ಬುಕ್ ಇತ್ತು ಅಂತ ಇಲ್ಲ ಇತ್ತು ಅಂತ ನಡೆಯುತ್ತೆ, ಅಥವಾ ನಿಮ್ಮ ಹತ್ರ ಮೊಬೈಲ್ ಅಲ್ಲಿ ಫೋಟೋ ಇತ್ತು ಅಂತ ನಡೆಯುತ್ತೆ. ಸಿಂಪಲ್ ಆಗಿ ನೀವು ಬ್ಯಾಂಕ್ ಪಾಸ್ಬುಕ್ ಅನ್ನ ತಗೊಂಡೋಗಿ. ಸೊ ಓಕೆನಾ. ನೆಕ್ಸ್ಟ್ ರೇಷನ್ ಕಾರ್ಡ್ ಅನ್ನ ತಗೊಂಡೋಗ್ಬೇಕಾಗುತ್ತೆ. ನೀವು ಆ ನಿಮ್ಮ ರೇಷನ್ ಕಾರ್ಡ್ ಅನ್ನ ತಗೊಂಡು, ಇದು ಕಂಪಲ್ಸರಿ ಆಗಿರುತ್ತೆ. ರೇಷನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ಕಂಪಲ್ಸರಿ ಆಗಿರುತ್ತೆ. ಇನ್ನು ನಾಲ್ಕನೇದಾಗಿ gruhalakshmi ಮಂಜೂರಾತಿ ಪತ್ರ. ಇಲ್ಲಿ ಮಂಜೂರಾತಿ ಅಂತ ಇದೆ, ಕ್ಷಮೆ ಇರಲಿ, gruhalakshmi ಮಂಜೂರಾತಿ ಪತ್ರ ನೀವು ತಗೊಂಡೋಗ್ಬೇಕು, ಅದು ಕಂಪಲ್ಸರಿ ಆಗಿರುತ್ತೆ. ಅಂದ್ರೆ ನೀವು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸ್ತೀರ ಅಂತ ಅದೊಂದು ಪ್ರೂಫ್. ಸೊ ಓಕೆನಾ, gruhalakshmi ಮಂಜೂರಾತಿ ಪತ್ರ ಅದರಲ್ಲಿ ಅಕ್ನಾಲಜ್ಮೆಂಟ್ ನಂಬರ್ ಇರುತ್ತೆ, ಅಂದ್ರೆ ನಿಮ್ಮ ಒಂದು ಸ್ಟೇಟಸ್ ಅನ್ನು ಚೆಕ್ ಮಾಡುವಂತ ನಂಬರ್ ಇರುತ್ತೆ. ಸೊ ಹಾಗಾಗಿ gruhalakshmi ಮಂಜೂರಾತಿ ಪತ್ರ ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಆಧಾರ್ ಲಿಂಕ್ ಆಗಿರುವಂತಹ mobile number. So Aadhaar link ಆಗಿರುವಂತಹ ಮೊಬೈಲ್ ನಂಬರ್ ನೀವು ತಗೊಂಡೋದ್ರೆ ಒಳ್ಳೇದು. ಸೊ ಓಕೆನಾ, ಸೊ ಹಾಗಾಗಿ ಆಧಾರ್ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ನೀವು ತಗೊಂಡೋಗಿ. ಸೊ ಇಷ್ಟು ಡಾಕ್ಯುಮೆಂಟ್ಸ್ಗಳು ಬೇಕಾಗುವಂತದ್ದು gruhalakshmi ಯೋಜನೆಯಲ್ಲಿ ಆಯೋಜನೆ ಮಾಡಿರುವಂತಹ gruhalakshmi ಕ್ಯಾಂಪ್ಗೆ ಹೋಗ್ಬೇಕಾದ್ರೆ ನೀವು ಇಷ್ಟು ಡಾಕ್ಯುಮೆಂಟ್ಸ್ ಅನ್ನು ನೀವು ತಗೊಂಡೋಗ್ಬೇಕು. ಇನ್ನು ತುಂಬಾ ಜನರು ನಮ್ಗೆ ಒಂದನೇ ಕಂತು ಬಂದಿಲ್ಲ, ನಮ್ಗೆ ಒಂದು ಕಂತುನು ಬಂದಿಲ್ಲ, ಒಂದನೇ ಕಂತು ಬಂದು ಎರಡನೇ ಮೂರು ಕಂತು ಬಂದಿಲ್ಲ, ಮತ್ತೆ ನಮ್ಗೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲ, ಮೂರನೇ ಕಂತಿನ ಹಣ ಬಂದಿಲ್ಲ, ಈ ರೀತಿ ಸುಮಾರು ಜನ ಕಾಮೆಂಟ್ ಮಾಡ್ತಾ ಇದ್ ಕಾಮೆಂಟ್ ಮಾಡ್ತಾ ಇದ್ರು, ನಾನು ನೋಡ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಯಾರಿಗೆ ಸಮಸ್ಯೆ ಆಗಿರುತ್ತೆ, ಸೊ ಒಂದನೇ ಕಂತು ಬಂದು ಎರಡು ಮೂರು ಕಂತಿನ ಹಣ ಬಂದಿಲ್ಲ, ಕಂತಿನ ಹಣ ಬಂದಿಲ್ಲ, ಮತ್ತೆ ಇರುವವರೆಗೂ ಇದುವರೆಗೂ ಕೂಡ ಒಂದು ಕಂತಿನ ಹಣನೂ ಕೂಡ ಯಾರಿಗೆ ಬಂದಿಲ್ಲ, ಅವರೆಲ್ಲರೂ ಕೂಡ ಹೋಗಿ ಕಡ್ಡಾಯವಾಗಿ ಮಿಸ್ ಮಾಡ್ದೇನೆ gruhalakshmi ಕ್ಯಾಂಪ್ಗೆ ಅಟೆಂಡ್ ಆಗಿ ಅಲ್ಲಿ ನಿಮ್ಗೆ ಇನ್ಸ್ಟೆಂಟ್ ಆಗಿ ಅಂದ್ರೆ ತಕ್ಷಣನೇ ನಿಮ್ಗೆ ಒಂದು ಪರಿಹಾರ ಸಿಗುತ್ತೆ ಅಂತ ಹೇಳ್ಬೋದು. ಅದು ನಿಮ್ಮ gruhalakshmi ಯೋಜನೆ ಸ್ಟೇಟಸ್ ಅನ್ನ ಚೆಕ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಏನೆಲ್ಲ ಪ್ರಾಬ್ಲಮ್ ಆಗಿದೆ ಅಂತ ಅಂತ ಅನ್ನೋದು. ಇನ್ನು ಕೆಲವರಿಗೆ ಹೇಗಾಗಿದೆ ಅಂತಂದ್ರೆ ಅವರ bank account E K Y C ಆಗಿರುತ್ತೆ, ರೇಷನ್ ಕಾರ್ಡ್ ಸಾರಿ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ, ಎಲ್ಲ ಕರೆಕ್ಟ್ ಆಗಿದ್ರು ಕೂಡ ಕೆಲವರಿಗೆ ಹಣ ಬಂದಿಲ್ಲ. ಸೊ ಈ ರೀತಿಯಾಗಿಯೂ ಕೂಡ ಕೆಲವರು ಮೆಸೇಜ್ ಮಾಡ್ತಾ ಇದ್ರ, ನಾನು ಕೂಡ ನೋಡ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಯಾರಿಗೆ ಆಗಿರದೆ ಕೆಲವರು ಏನ್ ಮಾಡಿದಾರೆ ಅಂದ್ರೆ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಅಕೌಂಟ್ ಅಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡ್ತಾರೆ, ಅಂದ್ರೆ ಇಂಡಿಯಾ ಪೋಸ್ಟ್ ಅಕೌಂಟ್ ಅನ್ನ ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡ್ತಾರೆ. ಸೊ ಅದಾದ್ಮೇಲೆ ಆ ಒಂದು ಅಕೌಂಟ್ ಅನ್ನ ಓಪನ್ ಮಾಡಿಸಿದ ಮೇಲೆ ಅವ್ರಿಗೆ ಅಮೌಂಟ್ ಬಂದಿದೆ ಬಂದಿದೆ ಅಂತ ಈ ರೀತಿಯಾಗಿ ಸುಮಾರು ಜನರಿಗೆ ಆಗಿದೆ. ಸೊ ಒಂದ್ ವೇಳೆ ನಿಮ್ಮ ಒಂದು ಅಕೌಂಟ್ಗೆ ಎಲ್ಲಾ ಸರಿ ಇದ್ರು ಕೂಡ ಹಣ ಬಂದಿಲ್ಲ ಅಂತಂದ್ರೆ ಸೊ ನೀವು ಬೇರೆ ಅಕೌಂಟ್ ಅನ್ನ ಓಪನ್ ಮಾಡಿಸಿ, ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ ಅಂತ ಹೇಳ್ಬೋದು. ಸೊ ಇದು ನಾನು ಹೇಳ್ತಿರೋದಲ್ಲ, gruhalakshmi ಯೋಜನೆಯಲ್ಲಿ ಯಾರಿಗೆ ಹಣ ಬಂದಿಲ್ಲ ಸೊ ಅವರು ನಂತರ ಬ್ಯಾಂಕ್ ಅಕೌಂಟ್ ಅನ್ನ ಹೊಸದಾಗಿ ಓಪನ್ ಮಾಡಿಸಿ ಅದಕ್ಕೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿ ಇ ಕೆ ವೈ ಸಿ ಅನ್ನ ಮಾಡಿಸಿದ ಮೇಲೆ ಸುಮಾರು ಜನರಿಗೆ ಈ ರೀತಿ ಬಂದಿದೆ. ಸೊ ಅವರ ಅಭಿಪ್ರಾಯದ ಮೇಲೆ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಿಮ್ಗೆ ಈ ರೀತಿಯಾಗಿ gruhalakshmi yojana ಒಂದು ಕಂತಿನ ಹಣ ಬಂದಿಲ್ಲ ಅಥವಾ ನಮ್ದು ಬ್ಯಾಂಕ್ ಅಕೌಂಟ್ ಎಲ್ಲ ಕರೆಕ್ಟ್ ಆಗಿದ್ರು ಕೂಡ ಹಣ ಬಂದಿಲ್ಲ ಅಂತಂದ್ರೆ ನೀವು ಬೇರೆ ಅಕೌಂಟ್ ಅನ್ನ ಓಪನ್ ಮಾಡಿಸಿ ಆಧಾರ್ ಕಾರ್ಡ್ ಮತ್ತೆ ಈ ಆಧಾರ್ ಕಾರ್ಡ್ ಅನ್ನ ಮತ್ತೆ ಬ್ಯಾಂಕ್ ಅಕೌಂಟ್ ಅನ್ನು ಲಿಂಕ್ ಮಾಡಿಸಿ ಇ ಕೆ ವೈ ಸಿ ಅನ್ನ ಮಾಡಿಸಿ ಎಲ್ಲಾನು ಕೂಡ ಮಾಡಿಸಿದ್ಮೇಲೆ ನಿಮ್ಗೆ ಹಣ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ಒಂದು ಕೆಲಸನ ಒಂದ್ಸರಿ ಟ್ರೈ ಮಾಡಿ, ಪ್ರಯತ್ನ ಮಾಡಿ. ಇದ್ರ ಬಗ್ಗೆ ಏನೇ ಡೌಟ್ ಇದ್ರು ಕಾಮೆಂಟ್ ಮಾಡಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಮತ್ತೆ ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು, ಇದ್ರ ಬಗ್ಗೆ ಏನೇ ಹೊಸ ಮಾಹಿತಿ ಬಂದ್ರು ನಾನು ನಿಮ್ಗೆ ತಿಳಿಸ್ಕೊಡಿ, ಅದರಿಂದ ಸಬ್ಸ್ಕ್ರೈಬ್ ತಿಳಿಸ್ಕೊಡ್ತೀನಿ. ಅದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ಬೇರೆಯವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಯೂಸ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.